ನಿನ್ನೆ ಬೆಳಗಾವಿಯಲ್ಲಿ ನಡೆದಂತಹ ಘಟನೆ ಸಿಎಂ ಅವರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಚರ್ಚೆಗೆ ಶುರುವಾಗಿದೆ ಎಲ್ಲ ಕಡೆ.
ನಾನು ಯಾವ ವಿಷಯನೂ ಗೊತ್ತಿಲ್ಲ. ನಾನು ಬರಬೇಕಾದ್ರೆ ಆನಂದವಾಗಿ ನಿದ್ರೆ ಮಾಡ್ಕೊಂಡು ಬಂದೆ.
ಅಲ್ಲ, ಎಲ್ಲಾ ಪತ್ರಿಕೆಗಳು ಬಂದಿದ್ವಲ್ಲ, ಪೇಪರಲ್ಲಿ ಇತ್ತಲ್ಲ ಇವತ್ತು ವಿಚಾರಗಳು.
ಇಲ್ಲ ಇಲ್ಲ, ನಿಜ ನಿಜ ಹೇಳ್ತೀನಿ, ಆನಂದವಾಗಿ ನಿದ್ರೆ ಮಾಡ್ಕೊಂಡು ಬಂದೆ. ನಾನು ಈ ರಾಜ್ಯದ ರಾಜಕಾರಣದ ಬಗ್ಗೆ ಯಾವುದೇ ಶಬ್ದನ ಮುಖ್ಯಮಂತ್ರಿಗಳ ಬಗ್ಗೆ ಆಗಲಿ, deputy C M Congress president ಅವರ ಬಗ್ಗೆ ಆಗಲಿ, ನಾನು ಯಾರ ಬಗ್ಗೆನೂ ಏನೂ ಮಾತನಾಡಲ್ಲ. ಒಂದು, ನಮ್ಮದು ಒಂದು ಪ್ರಾದೇಶಿಕ ಪಕ್ಷ. ನಾವು ಭಾರತೀಯ ಜನತಾ ಪಾರ್ಟಿ ಜೊತೆ ನಮ್ಮ ಸಂಬಂಧನ ನಾವು ಬೆಳೆಸ್ಕೊಂಡಿದ್ದೇವೆ.
ನಿನ್ನೆ ಬೆಳಗಾವಿಯಲ್ಲಿ ನಡೆದಂತಹ ಘಟನೆ ಸಿಎಂ ಅವರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಚರ್ಚೆಗೆ ಶುರುವಾಗಿದೆ ಎಲ್ಲ ಕಡೆ.
ನಾನು ಯಾವ ವಿಷಯನೂ ಗೊತ್ತಿಲ್ಲ. ನಾನು ಬರಬೇಕಾದ್ರೆ ಆನಂದವಾಗಿ ನಿದ್ರೆ ಮಾಡ್ಕೊಂಡು ಬಂದೆ.
ಅಲ್ಲ, ಎಲ್ಲಾ ಪತ್ರಿಕೆಗಳು ಬಂದಿದ್ವಲ್ಲ, ಪೇಪರಲ್ಲಿ ಇತ್ತಲ್ಲ ಇವತ್ತು ವಿಚಾರಗಳು.
ಇಲ್ಲ ಇಲ್ಲ, ನಿಜ ನಿಜ ಹೇಳ್ತೀನಿ, ಆನಂದವಾಗಿ ನಿದ್ರೆ ಮಾಡ್ಕೊಂಡು ಬಂದೆ. ನಾನು ಈ ರಾಜ್ಯದ ರಾಜಕಾರಣದ ಬಗ್ಗೆ ಯಾವುದೇ ಶಬ್ದನ ಮುಖ್ಯಮಂತ್ರಿಗಳ ಬಗ್ಗೆ ಆಗಲಿ, deputy C M Congress president ಅವರ ಬಗ್ಗೆ ಆಗಲಿ, ನಾನು ಯಾರ ಬಗ್ಗೆನೂ ಏನೂ ಮಾತನಾಡಲ್ಲ. ಒಂದು, ನಮ್ಮದು ಒಂದು ಪ್ರಾದೇಶಿಕ ಪಕ್ಷ. ನಾವು ಭಾರತೀಯ ಜನತಾ ಪಾರ್ಟಿ ಜೊತೆ ನಮ್ಮ ಸಂಬಂಧನ ನಾವು ಬೆಳೆಸ್ಕೊಂಡಿದ್ದೇವೆ.